ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಇವತ್ತು ತ್ರಿವಿಕ್ರಮ್ ಅವ್ರಿಗೆ ಸರಿಯಾಗಿ ರುಬ್ಬಿದ ಮಂಜಣ್ಣ ಅಂತಲೇ ಹೇಳ್ಬೋದು. ಯಾಕಂದರೆ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಹನುಮಂತನ ಸೇವ್ ಮಾಡಿದ ತಡ ಉರಿ ಹತ್ಕೊಂಬಿಟ್ಟು ಮುಖ ಚಿಕ್ಕದಾಗ್ಬಿಟ್ಟಿತ್ತು ತ್ರಿವಿಕ್ರಮ್ ಅವರು. ಮತ್ತು ಇಲ್ಲಿ ಏನಪ್ಪ ಅಂದರೆ ಸರಿಯಾಗಿ ಉಗ್ರಂ ಮಂಜು ಅವರು ಒಂದು ಮಾತು ಹೇಳಿದ್ರು, ನಿನಗೆ ವ್ಯಕ್ತಿತ್ವಕ್ಕೆ ಹೋಲಿಸ್ಕೊಂಡ್ರೆ ಅವ್ನಿಗೆ ಎಷ್ಟೋ ವಾಸಿ, ನಿನ್ನ ವ್ಯಕ್ತಿತ್ವನೇ ಸರಿ ಇಲ್ಲ, ಅವನೇ ಎಷ್ಟೋ ವಾಸಿ ಅನ್ನೋ ಥರ ಸಿಕ್ಕಾಪಟ್ಟೆ ಟಾಂಗ್ ಕೊಡ್ತಾ ಹೋದರು. ಅದನ್ನು ಉರಿ ತಡ್ಕೊಳಕ್ಕಾಗ್ದಿರ ತ್ರಿವಿಕ್ರಮ್ ಹೋಗಲೋ ಬಾರಲೋ ಅನ್ನೋ ಲೆವೆಲ್ಗೆ ಇಳಿದ್ಬಿಟ್ಟ. ಅವ್ನು ಹೋಗಲೋ ಬಾರಲೋ ಅಂದ್ರೂ ತಲೆ ಕೆಡಿಸ್ಕೊಂಡಿರ ಉಗ್ರಂ ಮಂಜು ಅವರು thank you so much ಅಂತ ರೀಪ್ಲೈ ಕೊಟ್ಬಿಟ್ಟು ಇನ್ನೂ ಜಾಸ್ತಿ ಉರ್ಸಿದ್ರು. ಮತ್ತು ಇಲ್ಲಿ ಏನಪ್ಪ ಅಂದರೆ ಹನುಮಂತನ ವ್ಯಕ್ತಿತ್ವನ ಬಿಗ್ ಬಾಸು ಒಪ್ಕೊಂಡಿದೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಸುದೀಪ್ ಅವರು ಕೂಡ ಒಪ್ಕೊಂಡಿದ್ದಾರೆ. ಅವರ ಒಂದು ವ್ಯಕ್ತಿತ್ವ ನಿಜವಾಗ್ಲೂ ಸಿಕ್ಕಾಪಟ್ಟೆ ಗ್ರೇಟು. ಒಟ್ಟಿನಲ್ಲಿ ಈ ಒಂದು ಟಾಸ್ಕಿಂದ ಸೇವ್ ಆಗಿದ್ದಾರೆ ಅಂತ ಕೂಡ ಹೇಳ್ಬೋದು. ನಾಮಿನೇಷನಿಂದ ನಿಜವಾಗ್ಲೂ ಸೇವ್ ಆಗಿದ್ದರೆ ಇವತ್ತು ಸಿಕ್ಕಾಪಟ್ಟೆ ಅವರ ಅಭಿಮಾನಿಗಳು ಏನಿದ್ದಾರೆ, ಹನುಮಂತು ಅಭಿಮಾನಿಗಳು ಸಿಕ್ಕಾಪಟ್ಟೆ ಖುಷಿ ಪಡ್ತಾರೆ. ಇನ್ನೊಂದು ಏನಪ್ಪ ಅಂದರೆ ಇವತ್ತಿನ ಎಪಿಸೋಡ್ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಸಖತ್ತಾಗಿರುತ್ತೆ. ಎಲ್ಲರೂ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಒಟ್ಟಿನಲ್ಲಿ ಟಾಪ್ ಟು ಬಾಟಮ್ ಇವತ್ತು ಬೊಂಬಾಟಾಗಿ ಆಟ ಆಡಿದ್ದಾನೆ ಅಂತಲೇ ಹೇಳ್ಬೋದು ಇವತ್ತು ಹನುಮಂತು. ನೋಡೋಣ ಇವತ್ತು ಯಾವ್ಯಾವ ಥರದ ಒಂದು ವಾದ ವಿವಾದಗಳು ನಡೆದಿರುತ್ತೆ, ನಾನು ಕುತೂಹಲದಿಂದ ಕಾಯ್ತಾ ಇದ್ದೀನಿ. ಒಟ್ಟಿನಲ್ಲಿ ಹನುಮಂತು ಅವರು ಈ ಸತಿ ಬಿಗ್ ಬಾಸ್ ವಿನ್ನರ್ ಆಗಬೇಕು ಅನ್ನೋದು ಅವರ ಅಭಿಮಾನಿಗಳ ಆಸೆ ಆಗಿರುತ್ತೆ. ನೋಡೋಣ ಇವತ್ತು ಏನಾಗುತ್ತೆ ಅಂತ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ಅಪ್ಡೇಟ್ಸನ್ನು ಕೊಡೋದಕ್ಕೆ ಟ್ರೈ ಮಾಡ್ತೇನೆ. ಅಲ್ಲಿವರೆಗೂ ನಮಸ್ಕಾರ.